ಬೆಂಗಳೂರು ಮಲ್ಲೇಶ್ವರಂ ಆಟದ ಮೈದಾನದಲ್ಲಿ ಮಲ್ಲೇಶ್ವರಂ ಯೂತ್ ಆಫ್ ಮಲ್ಲೇಶ್ವರಂ ರಿ ಬೆಂಗಳೂರು ವತಿಯಿಂದ ಅಪ್ಪು ಕ್ರೀಡೋತ್ಸವ ವಿಶೇಷ ಚೇತನ ಮಕ್ಕಳಿಗೆ 4ನೇ ವರ್ಷದ ಕ್ರೀಡಾಕೂಟ. ಸಮಾಜ ಸೇವಕರಾದ ಸುರೇಶ್ ಗೌಡರವರು, ಪತ್ರಕರ್ತೆ ರಾಧಾ ಹಿರೇಗೌಡರವರು, ಯೂತ್ ಆಫ್ ಮಲ್ಲೇಶ್ವರಂ ಅಧ್ಯಕ್ಷರಾದ ಎಂ ಹೇಮಂತ್ ಗೌಡರವರು, ಬಿಟಿ ಚಂದ್ರಮೌಳಿ, ಕೆಎಸ್ ಶ್ರೀವಲ್ಲಭ, ರಾಜ್ ಶಶಿಧರ್, ಶ್ರೀಮತಿ ಶೈಲಾ ಅಯ್ಯಂಗಾರ್, ರಾಜು ದೈವಿಕ್, ಮಣಿಪಾಲ್ ಆಸ್ಪತ್ರೆ ನಿರ್ದೇಶಕರು ಅಬ್ದುಲ್ ಹಫೀಜ್ ರವರು ಉದ್ಘಾಟನೆ ಮಾಡಿದರು. ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ರವರ ಸವಿಸ್ಮರಣೆಯಲ್ಲಿ ವಿಶೇಷ ಚೈತನ್ಯ ಮಕ್ಕಳಿಗಾಗಿ 4ನೇ ವರ್ಷದ ಅಪ್ಪು ಕ್ರೀಡೋತ್ಸವ ಆಯೋಜಿಸಲಾಯಿತು. ಈ ಕ್ರೀಡಾಕೂಟದಲ್ಲಿ ಬೆಂಗಳೂರಿನ 19 ಶಾಲೆಯಿಂದ 750ಕ್ಕೂ ಹೆಚ್ಚು ವಿಶೇಷ ಚೈತನ್ಯ ಮಕ್ಕಳು ಭಾಗವಹಿಸಿದರು.
ಯಾವತ್ತೂ ಒಂದ್ ದಿವಸ ಬರೋದಲ್ಲ, ಇರೋವರೆಗೂ ಇಂಥ ಕಾರ್ಯಕ್ರಮ ಮಾಡಬೇಕು. ಇಂಥದಕ್ಕೆ ನಾವು ಯಾವತ್ತೂ ಇರುತ್ತೆ, ನಮ್ಮ ಬೆಂಬಲನೂ ಇರುತ್ತೆ. ಪ್ರತಿಯೊಂದು ಸಹಕಾರ ನಮ್ಮ ನಾಗೇಶ್ ಇರ್ಬೋದು, ನಮ್ಮ ಮಲ್ಲೇಶ್ವರಂ ಕ್ಷೇತ್ರದ ನಮ್ಮ BK Shivaram ಸಾಹೇಬರು ಇರ್ಬೋದು, ಹರಿಪ್ರಸಾದ್ ಸಾಹೇಬರು ಇರ್ಬೋದು, ಅವ್ರನ್ನೆಲ್ಲ ಇರ್ಬೋದು. ಇದರಲ್ಲಿ ಪಡ್ಕೊಬೇಕು, ಸ್ಪೋರ್ಟ್ಸ್ ಆಡಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಅನ್ನೋದಿರುತ್ತೆ. ಅದನ್ನ ನಮ್ಮ ಮಲ್ಲೇಶ್ವರಂ ನಮ್ಮ ಯೂತ್ ಹುಡುಗರು ಚೆನ್ನಾಗಿ ಮಾಡಿದ್ದಾರೆ ಕಾರ್ಯಕ್ರಮ ಯಶಸ್ವಿಯಾಗಿ.
ಕ್ರೀಡಾಕೂಟ ಮಾಡ್ತಾ ಇರೋದು 4ನೇ ವರ್ಷ ಇದು. ನಮ್ಮ ಆರ್ಗನೈಸೇಷನ್ ಒಂದೇ ಮಾಡ್ತಾರೆ, ಯೂತ್ ಆಫ್ ಮಲ್ಲೇಶ್ವರ. ಅದಕ್ಕೆಲ್ಲ ಸಪೋರ್ಟ್ ಇರೋದು ಸುರೇಶ್ ಗೌಡ್ರು ಅಂತ ಹಿರಿಯರು, BK Shriram ಅವರು ಎಲ್ಲರೂ. ತುಂಬಾ ಕಷ್ಟ ಅನ್ಕೊಂತಾರೆ. ಆಕ್ಚುಲಿ ನಮ್ಗೆ ಈಸಿಯಾಗಿ ಆಗುತ್ತೆ, ಯಾಕಂದ್ರೆ ಇವರಂತ ಸಪೋರ್ಟರ್ಸ್ ಇದ್ದಾಗ ಯಾವುದೇ ಕೆಲಸ ಅಸಾಧ್ಯ ಅಲ್ಲ.
ನಮ್ಮ ಅಶೋಕ್ ಸಾರು, ನಾಗೇಶ್ ಸಾರು ಎಲ್ಲ ಇದಾರೆ.
ಬೆಂಗಳೂರು ಎಲ್ಲ ಅಲ್ಲೇ ಇರ್ತಾರೆ. ಆಮೇಲೆ 19 ಸ್ಕೂಲಿಂದ ಮಕ್ಕಳು ಬಂದಿದ್ದಾರೆ. ಬೆಂಗಳೂರು ಸುತ್ತಮುತ್ತ 19 ಸ್ಕೂಲಿಂದ ಬಂದಿದ್ದಾರೆ. ಒಂದು 700 ಜನ ಮಕ್ಕಳು ಬಂದಿದ್ದಾರೆ. ಅವ್ರಿಗೆಲ್ಲಾ ವಿಶೇಷತೆಗಳು ಅಂದ್ರೆ ಆಹಾರದಿಂದ ಹಿಡಿದು ಮೆಡಿಕಲ್ ಇಂದ ಮಣಿಪಾಲ್ ಅವರು ಸಂಪೂರ್ಣ ಟೀಮ್ ಇಲ್ಲಿ ಕೂತಿದೆ. ಅವ್ರಿಗೆ ಟೀ ಶರ್ಟ್ಸ್ ಕೊಟ್ಟಿದೀವಿ, ಕ್ಯಾಪ್ ಕೊಟ್ಟಿದೀವಿ. ಗೆದ್ದವ್ರಿಗೆಲ್ಲ ಒಂದು ಒಳ್ಳೊಳ್ಳೆ ಪ್ರೈಸಸ್ ಕೊಡ್ತಾ ಇದೀವಿ. ಆಮೇಲೆ ಯಾರು ಜಾಸ್ತಿ ಗೆಲ್ತಾರೆ ಆ ಸ್ಕೂಲ್ಗೊಂದು ವಿಶೇಷ ಮೊಮೆಂಟೋ ಬೇರೆ ಕೊಡ್ತಾ, ಒಂದು ದೊಡ್ಡ ಟ್ರೋಫಿ ಕೊಡ್ತಾ ಇದೀವಿ. ಗೆಲ್ಲೋದು ಸೋಲೋದಕ್ಕಿಂತ ಹೆಚ್ಚಾಗಿ ಏನಂದ್ರೆ ಈ ಮಕ್ಕಳು ಈ ಮಟ್ಟಿಗೆ ಆಡ್ಬೋದು ಅನ್ನೋ ಒಂದು ಅವಕಾಶನ ಕಲ್ಪಿಸಿದೆಯಲ್ಲ ನಮ್ಮ ಸಂಸ್ಥೆ, ಅದೇ ದೊಡ್ಡದು ಅನ್ಸುತ್ತೆ. ಯಾಕಂದ್ರೆ ಸರ್ ರನ್ನಿಂಗ್ ರೇಸ್ ಇದೆ, ಸಾಫ್ಟ್ ಜಾವೆಲಿನ್ ಅಂತ, ಅಂದ್ರೆ ಜಾವೆಲಿನ್ ಅಂದ್ರೆ ಗಟ್ಟಿ ಇರಲ್ಲ, ಅದು ಸಾಫ್ಟ್ ಜಾವೆಲಿನ್ ಅಂತ.
ಸರ್, ಯಾವ್ಯಾವ ಥರ ಗೇಮ್ಗಳಿದೆ ಸರ್?
ವೀಲ್ ಚೇರ್ ಅಲ್ಲಿರೋ ಮಕ್ಕಳಿಗೆ ಚೆಂಡು ಎಸೆಯೋದು, ಚಿಕ್ಕ ಶಾರ್ಟ್ ಪುಟ್ ಎಸೆಯೋದು, ಸುಮಾರು 9ರಿಂದ 10 ಇವೆಂಟ್ 3 ಗ್ರೂಪ್ ಅಲ್ಲಿ ಮಾಡ್ತಾ ಇದ್ವಿ. ಸೀನಿಯರ್ಸು, ಜೂನಿಯರ್ಸು, ಸಬ್ ಜೂನಿಯರ್ಸು. ಅದ್ ಬಿಟ್ಟು ವೀಲ್ ಚೇರ್ ಅವ್ರಿಗೆ ಒಂದು ಸೆಪರೇಟ್ ಗ್ರೂಪ್, ಮ್ಯೂಸಿಕಲ್ ಚೇರ್ ಕೊನೆಗೆ ಎಲ್ಲರಿಗೂ ಖುಷಿ ಅನ್ಬಿಟ್ಟು ಒಂದು ಆಡಿಸ್ತಾ ಇದೀವಿ. ಒಟ್ಟು 8 ಆಟ ಇರುತ್ತೆ, 160 ಪ್ರೈಸ್ಗಳು ಕೊಡ್ತಾ ಇದೀವಿ.
ಎಷ್ಟು ಮಕ್ಕಳು ಪಾಲ್ಗೊಂಡಿದ್ದಾರೆ ಸರ್ ಇವತ್ತು?
700 ಚಿಲ್ಲರೆ, ಇನ್ನೊಂದು 100 ಜನ ಬರಬೇಕು. 600 ಇದಾರೆ ಅವಲೇ, ಇನ್ನೊಂದು 100 ಜನ ಬರ್ತಿದ್ದಾರೆ, ಆನ್ the way ಇದ್ದಾರೆ.
ಇದು ಎಷ್ಟನೇ ವರ್ಷದ ಕಾರ್ಯಕ್ರಮ ಸರ್?
ಇದು 4ನೇ ವರ್ಷದ ಕಾರ್ಯಕ್ರಮ.
ಇದು ಎಷ್ಟು ದಿವಸಗಳ ಇರುತ್ತೆ ಸರ್?
ಒಂದೇ ದಿವಸ ಬೆಳಿಗ್ಗೆ 9:30 ಶುರು ಆದ್ರೆ ಮಧ್ಯಾಹ್ನ 3:30.
ಇವತ್ತು ಕಾರ್ಯಕ್ರಮಕ್ಕೆ ಯಾರ್ಯಾರು ಪಾಲ್ಗೊಳ್ತಾ ಇದ್ದಾರೆ ಸರ್?
ಇವತ್ತು ಬೆಳಿಗ್ಗೆ ನಿಮ್ಗೆ ಗೊತ್ತಿದ್ದಂಗೆ ಸುರೇಶ್ ಗೌಡರು ನಮ್ಮ ಜೊತೆಗೆ ಉದ್ಘಾಟನೆ ಮಾಡಿದ್ದಾರೆ. ರಾಧಾ ಹಿರೇಗೌಡರವರು, ಗ್ಯಾರಂಟಿ ಚಾನೆಲ್ನ ಸಂಪಾದಕರು, ಆಯಾತನ ಫೌಂಡೇಶನ್ ಅಶೋಕ್ ಅವರು, ಡಾಕ್ಟರ್ ನಾಗೇಶ್ ಅವರು ನಮ್ಮ ಜೊತೆಗಿದ್ರು. ವಿದ್ಯಾ ಸಂಸ್ಥೆಗಳಿಂದ ಹಿಮಾಂಶು ಸ್ಕೂಲ್ ನಮಗೆ ಮಲ್ಲೇಶ್ವರದ ಅತ್ಯಂತ ಪ್ರಸಿದ್ಧ ಶಾಲೆ, 83 ವರ್ಷದ ಶಾಲೆ ಅದು. ಅದರ ಸಂಸ್ಥಾಪಕರು ಇಬ್ಬರು ಬಂದಿರೋ. ಆಕ್ಚುಲ್ ಆಗಿ ಹಿಮಾಂಶು ಸ್ಕೂಲ್ ಏನಕ್ಕೆ ಹೇಳಬೇಕು ಅಂದ್ರೆ, ಈ ಸಂಪೂರ್ಣ ಕ್ರೀಡಾಕೂಟದ ಹಿಂದೆ ಇರೋ ಒಬ್ಬನೇ ಹುಡುಗ, ಅಂದ್ರೆ ಒಂದು ದೊಡ್ಡ ಟೀಮ್ ಜೊತೆಗೆ ಅದು ನಮ್ಮ ಹೇಮಂತ್ ಗೌಡ ಅವರ ಅಧ್ಯಕ್ಷರು ಕೂಡ. ಹಿಮಾಂಶು ಸ್ಕೂಲಲ್ಲಿ ಒಬ್ರು ಟೀಚರ್ ಇದನ್ನ ಶುರು ಮಾಡಕ್ಕೆ ಪ್ರೇರೇಪಣೆ ಕೊಡ್ತಾರೆ. ಅವರೆಲ್ಲಾ ಸ್ಟೂಡೆಂಟ್ಸ್ ಇದನ್ನ ಸೋಷಿಯಲ್ ಸರ್ವಿಸ್ ನ ಹಾಬಿಯಾಗಿ ತಗೊಳ್ಳಲ್ಲ, ಸೀರಿಯಸ್ ಆಗಿ ತಗೊಂತಾರೆ. ಅರೆ ಹಾಬಿಯಾಗ ಅಂದ್ರೆ ಬೆಳಿಗ್ಗೆ ಮಾಡಿದ್ರೆ ಮಧ್ಯಾಹ್ನ ಮರ್ತೋಗ್ತೀವಿ. ಇದನ್ನ ಸೀರಿಯಸ್ ಆಗಿ ತಗೊಂಡು ಪ್ರತಿ ವರ್ಷ ಇದನ್ನ ಮಾಡ್ಕೊಂಡ್ ಬರ್ತಾರೆ. ಆಕ್ಚುಲಿ ಹೇಮಂತ್ ಗೌಡ ಇದ್ರ ಬಗ್ಗೆ ಮಾತಾಡ್ತಾರೆ.
ಒಂದು ತಿಂಗಳು ಮುಂಚೆನೆ ಅವ್ರಿಗೆ ಈವೆಂಟ್ ಲಿಸ್ಟ್ ನ ಕೊಟ್ಟಿರ್ತೀವಿ. ಟ್ರೈನಿಂಗ್ ನ ಅವ್ರ ಸ್ಕೂಲ್ ಮಟ್ಟದಲ್ಲಿ ಅವರೇ ಮಾಡ್ಕೊಂಡ್ ಬರ್ತಾರೆ ಟ್ರೈನಿಂಗು. ಇಲ್ಲಿ ಎಡು ಸ್ಪೋರ್ಟ್ಸ್ ವಿಲೇಜ್ ಅನ್ನೋ ಒಂದು ಕಂಪನಿ ಗೇಮ್ ನ ನಡೆಸುತ್ತೆ. ನಾವು ಅದ್ರ ಮ್ಯಾನೇಜ್ಮೆಂಟ್ ನೋಡ್ಕೋತೀವಿ ಅಷ್ಟೇನೆ. ಇವ್ರಿಗೆ ಇದನ್ನ ಪ್ರೋತ್ಸಾಹ ಅಂತ ನಾವೇನ್ ಪ್ರೋತ್ಸಾಹಿಸ್ತಾ ಇದೀವಿ, ಇದಕ್ಕೆ ಮುಖ್ಯವಾದ ಕಾರಣ ನಮ್ಮ ಯುವಕರ ತಂಡದ ಆರಾಧ್ಯ ದೈವ ಸನ್ಮಾನ್ಯ ಶ್ರೀ ಸುರೇಶ್ ಗೌಡ್ರು ಇಲ್ಲೇ ಇದ್ದಾರೆ. ಅವರು ಮೊದಲನೇ ವರ್ಷ ನಮಗ್ ಬೆನ್ತಟ್ಟಿ ಸಪೋರ್ಟ್ ಮಾಡಿದ್ಕೆ ಈ ಮೊದಲನೇ ವರ್ಷ ನಾವು 100 ಜನಕ್ಕೆ ಮಾಡಿದ್ವಿ. ಇವತ್ತು 700 ಜನ ಮಕ್ಕಳಿದ್ದಾರೆ. ಈ ಮಟ್ಟಕ್ಕೆ ನಮ್ಮ ಬೆಳವಣಿಗೆ ಆಗಕ್ಕೆ ಕಾರಣ ಸುರೇಶ್ ಗೌಡ್ರು. ಅವ್ರು ಬೆನ್ತಟ್ಟಿ ನಮ್ಗೆ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ. ಆ ನಂತರ ಸುಮಾರು ಜನ ನಮ್ಗೆ ಬಂದು ಸಪೋರ್ಟ್ ಮಾಡಿದ್ದಾರೆ. ಇದು ಮೇಯ್ನು ಇದಕ್ಕೆ ಈ ಕಾರ್ಯಕ್ರಮ ನಡೆಸಕ್ಕೆ ಕೃತಜ್ಞತೆ ನಾವು ಸುರೇಶ್ ಗೌಡ್ರಿಗೆ ಸಲ್ಲಿಸಬೇಕಾಗ್ತದೆ.
ಸರ್, ಈಗ ಬೆಂಗಳೂರು ಎಲ್ಲೆಲ್ಲಿಂದ ಬಂದಿದ್ದಾರೆ ಮಕ್ಕಳು ಸರ್ ಇವರು?
ಸರ್, ಫಸ್ಟ್ ಶುರು ಮಾಡಿದಾಗ ಬೆಂಗಳೂರು ನಾರ್ತ್ ಕ್ಲಸ್ಟರ್ ಮಾತ್ರ ಬಂದಿದ್ದು. ಇವತ್ತು ಆಲ್ಮೋಸ್ಟ್ ಆಲ್ ಓವರ್ ಬೆಂಗಳೂರು, ಬೊಮ್ಮನಹಳ್ಳಿ, ಆಮೇಲೆ ಜಯನಗರ, MG road, Koramangala, ಈ ಕಡೆ ಬಂತು ಅಂತಂದ್ರೆ HAL, ಈ ಕಡೆ ಬಂತು ಅಂತಂದ್ರೆ ಹೆಬ್ಬಾಳ, RT Nagar, Malleshwaram, Vijayanagar, Magadi road, Channenahalli, Rajajinagar, ಅಲ್ಲಿಂದ ಇಷ್ಟ ಕಡೆಯಿಂದ ಜನ.